ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂತಹ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು, ಮಾಡೆಲ್ ಕ್ವಶನ್ ಪೇಪರ್ ಒಂದನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈಗ ಫ್ರೈಡೆಯಿಂದ ನಿಮಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಕೇವಲ ಇನ್ನು ನಾಲ್ಕು ನಾಲ್ಕು ದಿನಗಳಷ್ಟೇ ನಿಮ್ಮ ಎಕ್ಸಾಮ್ಗೆ ಇರುವಂಥದ್ದು. ಹಾಗಾಗಿ ಇಂದಿನಿಂದ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು, ಅದೇ ರೀತಿ ಪಾಸಿಂಗ್ ಪ್ಯಾಕೇಜ್ ಇರ್ಬೋದು ಮತ್ತು ಸ್ಕೋರಿಂಗ್ ಪ್ಯಾಕೇಜ್, ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ನೀವು ಓದಬೇಕು ಅನ್ನೋದನ್ನು ಇಂದಿನಿಂದ ನಾವು ಪ್ರತಿದಿನ ನಿಮಗೆ ವಿಡಿಯೋಸನ್ನು ಶೇರ್ ಮಾಡ್ತಾ ಹೋಗ್ತೀವಿ. ಸೊ ನೀವು ಈ ವಿಡಿಯೋವನ್ನು ನೋಡೋದಕ್ಕಿಂತ ಮೊದಲು ಫಸ್ಟು ನೀವು ಮಾಡೆಲ್ ಕ್ವಶನ್ ಪೇಪರ್ಸ್ ನಾಲ್ಕು ಬೋರ್ಡಿಂದ ಏನು ಬಿಟ್ಟಿದ್ದಾರಲ್ಲ ಅದಕ್ಕೆ ಚೆನ್ನಾಗಿ ಪ್ರಿಪೇರ್ ಆಗಿ, plus state level preparatory question paper, so ಅದನ್ನು ನೀವು ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಜೊತೆಗೆ ಈ ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಿಮ್ಮ ಈ ವಾರ್ಷಿಕ ಪರೀಕ್ಷೆಯಲ್ಲಿ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಇಲ್ಲಿ ಆರು ಪ್ರಶ್ನೆಗಳಿರ್ತವೆ ಮಕ್ಕಳ. ಸೊ ಫಸ್ಟ್ ಮೇನಲ್ಲಿ ಇಲ್ಲಿ ಸಿಗೋದೆಲ್ಲ ಗ್ರಾಮರ್ ಪಾರ್ಟು, ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ ಎಷ್ಟು? ಸೊ ಕನ್ನಡ ಮಾಲೆಯಲ್ಲಿ ಎಷ್ಟು ಸ್ವರಗಳಿದಾವೆ? ಸೊ ನೀವೇ ಕೌಂಟ್ ಮಾಡಿದ್ರೆ ಗೊತ್ತಾಗುತ್ತೆ, ಹದಿಮೂರು ಸ್ವರಗಳಿರುವಂಥದ್ದು. ಹಾಗಾಗಿ ಆಪ್ಷನ್ ಎ ಹದಿಮೂರು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನ ಬಳಸಲಾಗ್ತದೆ. ಸೊ ನಾವು ಖುಷಿಯಾಗಿದ್ದೀವಿ, ಆಶ್ಚರ್ಯ, ಸೊ ಅಂತ ಒಂದು ಇದರಲ್ಲಿ ನಾವು ಭಾವನೆಗಳನ್ನು ಸೂಚಿಸೋದಕ್ಕೆ ಭಾವಸೂಚಕ ಚಿಹ್ನೆಯನ್ನು ಬಳಸಲಾಗ್ತದೆ. Option D right answer. Next ಮೂರನೇ ಪ್ರಶ್ನೆ, ಬಿರುಗಾಳಿಗೆ ಪದದಲ್ಲಿರುವ ವಿಭಕ್ತಿ. ಸೊ ಬಿರುಗಾಳಿಗೆ ಗೆ, ಸೊ ಹಾಗಾಗಿ ಅದು ಚತುರ್ಥಿ ವಿಭಕ್ತಿಗೆ ಬರ್ತದೆ ಮಕ್ಕಳ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರುವಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ನಾವು ಮಿಶ್ರ ವಾಕ್ಯ ಅಂತ ಹೇಳಿ ಕರೆಯುವಂಥದ್ದು ಮಕ್ಕಳ. ಹಾಗಾಗಿ option C is the right answer. Next ಐದನೇ ಪ್ರಶ್ನೆ, ಎಣ್ ಸಂಧಿಗೆ ಉದಾಹರಣೆಯಾದ ಪದವಿದು. ಸೊ ಇಲ್ಲಿ ನಮಗೆ ಅತ್ಯವಸರ, ದಿಗಂತ, ವನೌಷಧಿ, ಸೂರ್ಯೋದಯ ಕೊಟ್ಟಿದ್ದಾರೆ. ಸೊ ಎಣ್ ಸಂಧಿಗೆ ಬರುವಂಥದ್ದು ಅತ್ಯವಸರ, ಹಾಗಾಗಿ option A is the right answer. ಆರನೇ ಪ್ರಶ್ನೆ, ಅವರೇ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸೊ ಅವರೇ ಅನ್ನೋದು ಅವಧರಣಾರ್ಥಕ ವ್ಯಯಕ್ಕೆ ಬರುವಂಥದ್ದು, ಹಾಗಾಗಿ ಅವಧರಣಾರ್ಥಕ ವ್ಯಯ is the right answer, option B ಸರಿಯಾಗಿರುವಂಥದ್ದು. So ನೀವು ಇಲ್ಲಿ ಫಸ್ಟ್ ಮೇನಲ್ಲಿ ಆರು ಪ್ರಶ್ನೆಗಳು ಗ್ರಾಮರ್ಗೆ ಸಂಬಂಧಿಸಿದಂಥದ್ದು ಮಕ್ಕಳ, ಹಾಗಾಗಿ ಗ್ರಾಮರ್ ಪಾರ್ಟನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಅದನ್ನು ಸಹ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಸೊ ಇಲ್ಲಿ ತತ್ಸಮ ತದ್ಭವ ಕೇಳಿದ್ದಾರೆ. ಮೊದಲನೇದು ಕಾರ್ಯ ಕಜ್ಜ, ಪಟ್ಟಣ ಪತ್ತನ. ಸೊ ಹಾಗಾಗಿ ಪತ್ತನ ಅಂತ ಹೇಳಿ ಬರಿಬೇಕು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಪರ್ವತ ಅನ್ನೋದು ರೂಢನಾಮ, ವಿಜ್ಞಾನಿ ಅನ್ನೋದು ಅನ್ವರ್ಥನಾಮಕ್ಕೆ ಬರ್ತದೆ. ಹಾಗಾಗಿ ಅನ್ವರ್ಥನಾಮ ವಿಜ್ಞಾನಿಗೆ ಬರುವಂಥದ್ದು. ನೆಕ್ಸ್ಟು ದಿವ್ಯಾ ಶರಾವಳಿ ಅನ್ನೋದು ಕರ್ಮಧಾರೆಯ ಸಮಾಸ. ರಾಮ ಲಕ್ಷ್ಮಣರು ದ್ವಂದ್ವ ಸಮಾಸಕ್ಕೆ ಉದಾಹರಣೆಯಾಗಿರುವ ಒಂದು ಪದ ಆಗಿರ್ತದೆ. ನೆಕ್ಸ್ಟ್ ಸುಸಂಗತ ಅನ್ನೋದು ಯೋಗ್ಯವಾದ, ಹರಿಕಾರ ಮುಂದಾಳು. ಸೊ ಇದಿಷ್ಟು ನಿಮಗೆ ಗ್ರಾಮರ್ ಪಾರ್ಟಿಯಿಂದ ಬರುವಂಥದ್ದು ಮಕ್ಕಳ. ನೆಕ್ಸ್ಟ್ ನಾವು ಥರ್ಡ್ ಮೇನ್ಗೆ ಹೋದಾಗ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ಬರ್ತದೆ. ಸೊ ಪ್ರತಿ ಪ್ರಶ್ನೆಗೆ ಒಂದು ಅಂಕ ವಾಕ್ಯ ರೂಪದಲ್ಲಿ ಬರೀಬೇಕು. ಹನ್ನೊಂದನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡ್ತವೆ? ಸೊ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ ಮತ್ತೆ ಆಹಾರ ವಿಚಾರಗಳ ವಿಷಯವಾಗಿ ತರಬೇತನ್ನ ಕೊಡ್ತಾರೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು? ಸೊ ವಚನಕಾರರಿಗೆ ಅವರ ಪ್ರಜ್ಞೆಯೇ ದೇವರಾಗಿತ್ತು. ಹದಿಮೂರನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಸೊ ಅದು ಚೇರಿಂಗ್ ಕ್ರಾಸ್. ಹಾಗಾಗಿ ಚೇರಿಂಗ್ ಕ್ರಾಸ್ ಅಂತ ಹೇಳಿ ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ಹದಿನಾಲ್ಕನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳುಹಿಸಿದಳು? ಸೊ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ನದಿ ಜಲಗಳು ಹೇಗಿವೆ? ನದಿ ಜಲಗಳು ಕಲುಷಿತವಾಗಿವೆ. ಸೊ ನೀವಿಲ್ಲಿ ಮಕ್ಕಳ ಆನ್ಸರ್ಸ್ ನಾನು ಯಾಕೆ ಅಂಡರ್ಲೈನ್ ಎಳಿತಾ ಇದ್ದೀನಿ ಅಂತ, ನೀವು ಅಷ್ಟೇ ಎಕ್ಸಾಮಲ್ಲಿ ಬರೆದಾಗ ಅಂಡರ್ಲೈನ್ ಯಾವುದು ಇಂಪಾರ್ಟೆಂಟ್ ಆನ್ಸರ್ಸ್ ಇರುತ್ತೆ ಅದಕ್ಕೆ ಅಂಡರ್ಲೈನ್ ಎಳೆದು ಬರೀರಿ. ಆಗ ನಿಮಗೆ ಎವ್ಯಾಲ್ಯೂಯೇಟರ್ ಡೈರೆಕ್ಟಾಗಿ ಆನ್ಸರ್ನ ನೋಡ್ತಾರೆ. ಸೊ ಈಸಿಯಾಗಿ ಒಂದು ಅಂಕ ಗಳಿಸ್ಕೋತೀರಾ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುವನು? ಸೊ ಆ ರೀತಿ ಅವನು ಹೇಳೋದು ದುರ್ಯೋಧನ ಭೀಷ್ಮರಿಗೆ ಆ ರೀತಿ ಹೇಳ್ತಾನೆ. ಹಾಗಾಗಿ ಭೀಷ್ಮರಿಗೆ ಅಂತೇಳಿ ಬರಿಬೇಕಾಗುತ್ತೆ. ಹದಿನೇಳನೇ ಪ್ರಶ್ನೆ, ಯಾರಿಗೆ ಗುರುವಾಣಿ ಹೊರೆ ಎನಿಸುತ್ತದೆ? ಸೊ ಮೂರ್ಖನ ಕಿವಿಗೆ ಗುರುವಾಣಿ ಹೊರೆ ಎನಿಸ್ತದೆ. ಸೊ ಇದಿಷ್ಟು one word answers, question answers. Next fourth main, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಲಿ. ಸೊ ಇಲ್ಲಿ ಹತ್ತು ಪ್ರಶ್ನೆಗಳಿರ್ತವೆ ಮಕ್ಕಳ, ಪ್ರತಿಯೊಂದಕ್ಕೂ ಎರಡು ಅಂಕ. ಹದಿನೆಂಟನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಸೊ ವ್ಯಾವಹಾರಿಕ ಎಂದರೆ ಜೀವದ ಭಾಷೆ, ಅದರಲ್ಲಿ ಜನರು ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್. ಸೊ ಗ್ರಾಂಥಿಕ ಅಂತ ಹೇಳಿದ್ರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾಗದ ಭಾಷೆ. ಉದಾಹರಣೆಗೆ ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ. ಸೊ ಇವೆಲ್ಲ ಗ್ರಾಂಥಿಕ ಭಾಷೆಗಳು. ಸೊ ಎಲ್ಲ ವ್ಯಾವಹಾರಿಕ ಭಾಷೆಗಳು ಗ್ರಾಂಥಿಕ ಬೇಕಾಗಿಲ್ಲ. ಅದೇ ರೀತಿ ತುಳು ಒಂದು ಸುಂದರ ವ್ಯಾವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆ ಅಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಕ್ಕಾಗಿ ಇರುವುದಿಲ್ಲ. ದೇವಭಾಷೆ ಎನಿಸಿಕೊಂಡಂತಹ ಸಂಸ್ಕೃತ ಸರ್ವಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇದು ಯಾವುದೂ ಪ್ರದೇಶ ಯಾವುದೊಂದು ಪ್ರದೇಶದಲ್ಲಿ ಅದು ವ್ಯಾವಹಾರಿಕ ಭಾಷೆಯಾಗಿರುವುದಿಲ್ಲ.
ಸೊ ಈ ಪ್ರಶ್ನೆಯನ್ನು ಸಹ ತುಂಬಾ ಬಾರಿ ಕೇಳಿದ್ದಾರೆ ಮಕ್ಕಳ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು ವಿವರಿಸಿ. ಸೊ ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನೇ ಇರುವಂತಹ ಕೇವಲ ತಿಳುವಳಿಕೆ ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡಿ ಬರುವಂಥದ್ದು. ಅದು ಕೇಳಿ ತಿಳಿದದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ಹೇಳಲಾಗಿದೆ. ಇಪ್ಪತ್ತನೇ ಪ್ರಶ್ನೆ, ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಮಾಡಿದನು? ಸೊ ಡಾಕ್ಟರ್ಗೆ ವಿಮಾನದ ಪೈಲಟ್ ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಭೂಪ್ರದೇಶದಿಂದ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇರೋ ಇಳಿಯೋಣ ಎಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸುತ್ತಿಲ್ಲವಲ್ಲ ಅಂತ ಹೇಳಿ ಪೈಲಟ್ ಡಾಕ್ಟರ್ಗೆ ಹೇಳ್ತಾನೆ. ಇಪ್ಪತ್ತೊಂದನೇ ಪ್ರಶ್ನೆ, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಸೊ ಟೊಪ್ಪಿಗೆಗಳ ವಿಶೇಷತೆಯ ಕುರಿತು ಒಂದು ಟೊಪ್ಪಿಗೆಯಂತೆ ಇನ್ನೊಂದಿರುವುದಿಲ್ಲ, ಸಿಕ್ಕಿಸಿದ ಪುಚ್ಚವಾದರೂ ಕನಿಷ್ಠ ಪಕ್ಷ ಬೇರೆಯಾಗಿರುತ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದು. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲ ಎಂದು ಲೇಖಕರು ದಾಖಲಿಸಿದ್ದಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಜಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸಿದ್ದಾನೆ? ಸೊ ದುರ್ಯೋಧನನು ಅಜ್ಜ ಭೀಷ್ಮರಿಗೆ, ಅಜ್ಜ, ಈ ನೆಲಕ್ಕಾಗಿ ಹೋರಾಡುವೆನೆಂದು ಭಾವಿಸಿದ್ದೀರಾ? ಇಲ್ಲ, ಛಲಕ್ಕಾಗಿಯೇ ಪಾಂಡುವಿನ ಮಕ್ಕಳಲ್ಲಿ ಹೋರಾಡುತ್ತೇನೆ. ಪ್ರೀತಿಯ ಗೆಳೆಯ ಕರ್ಣ, ಪ್ರೀತಿಯ ತಮ್ಮ ದುಶ್ಯಾಸನ ಎನ್ನ ನೂರು ಮಕ್ಕಳನ್ನ ಕೊಲ್ಲಿಸಿದ. ಈ ನೆಲ ನನಗೆ ಹಾಳು ಬಿದ್ದಿರುವ ನೆಲ, ಸತ್ತವರು ಮತ್ತೆ ಹುಟ್ಟಿ ಬರುವುದಿಲ್ಲ, ಆದ್ದರಿಂದ ನಾನು ಛಲಕ್ಕಾಗಿ ಹೋರಾಡುವುದು ಎಂದು ವಿವರಿಸ್ತಾನೆ. ಇಪ್ಪತ್ಮೂರನೇ ಪ್ರಶ್ನೆ, ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ಸೊ ಪರಶುರಾಮನು ಒಡವೆಗಳನ್ನೆಲ್ಲ ಬೇಡದ ಬೇಡಿದವರಿಗೆ ಕೊಟ್ಟಿದ್ದನು, ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟಿದ್ದನು, ಅವನಲ್ಲಿ ಒಂದಡಕೆಯೂ ಇರಲಿಲ್ಲ. ಕನಕ ಪಾತ್ರೆ ಇಲ್ಲದಿರುವುದರಿಂದ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಟ್ಟನು. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಸೊ ಈ ಪ್ರಶ್ನೆಯನ್ನು ತುಂಬ ಬಾರಿ ಕೇಳ್ತಾರೆ ಮಕ್ಕಳ ಗದ್ಯ ಭಾಗ ಇದರಿಂದ ನಿಮಗೆ ಪೂರಕ ಪಾಠದಿಂದ, ಹಾಗಾಗಿ ನೋಡ್ಕೊಳ್ಳಿ. ಸೊ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಚ್ಚ ಹಸಿರಾಗಿ ಮೈತುಂಬಿ ನಿಂತಿವೆ. ಈ ಪ್ರಕೃತಿ ಮಡಿಲಲ್ಲಿ ಹಕ್ಕಿಯ ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರುತ್ತಿವೆ. ಪ್ರಕೃತಿಯ ಸೊಬಗನ್ನ ಕೋಗಿಲೆಗಳು ಮನತುಂಬಿ ಹಾಡುತ್ತಿವೆ. ಈ ಭೂಮಿಗೆ ಕಡಲು ಉಕ್ಕಿ ಹರಿಯುವ ಸಂಭ್ರಮ ವ್ಯಕ್ತವಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ಭಗತ್ ಸಿಂಗ್ ಅಮರನಾದದ್ದು ಹೇಗೆ? ಸೊ ಜಲಿಯನ್ವಾಲಾ ಬಾಗ್ ಮಾರಣ ಹೋಮ ಭಗತ್ ಸಿಂಗನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರುತ್ತದೆ. ಕ್ರಾಂತಿಕಾರಿಗಳ ಸಹಕಾರದಿಂದ ಮಾತೃಭೂಮಿಯನ್ನ ಗುಲಾಮಗಿರಿಯ ಸಂಕೋಲೆಯಿಂದ ಬಿಡಿಸಲು ಸ್ವಾತಂತ್ರ್ಯ ಹೋರಾಟದ ಪಥದಲ್ಲಿ ಮುನ್ನಡೆದ.
ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯೊಂದಿಗೆ ಸ್ವಾತಂತ್ರ್ಯಕ್ಕೋಸ್ಕರ ತನ್ನ ಜೀವವನ್ನೇ ಅರ್ಪಿಸಿ ಮರಣದಂಡನೆಗಾಗಿ ಈಡಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಗುರಿಯನ್ನು ತೋರಿಸಿಕೊಟ್ಟು ಜೀವ ಪ್ರಾಣಾರ್ಪಣೆ ಮಾಡಿದ ಭಗತ್ ಸಿಂಗ್ ತನ್ನ ತ್ಯಾಗದ ಬಲಿದಾನದಿಂದ ಅಮರನಾದನು. ಸೊ ಇದಿಷ್ಟು ನಾವು ಆನ್ಸರ್ ಬರೀಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಪ ಅಭಿಪ್ರಾಯವನ್ನು. ಸೊ ಈ ಬ ಈ ಕ್ವಶನ್ ಸಹ ತುಂಬ ಬಾರಿ ರಿಪೀಟ್ ಆಗಿದೆ. ಸೊ ಅಜ್ಞಾನಿಗಳೊಂದಿಗೆ ಸ್ನೇಹ ಮಾಡಿದರೆ ಕಲ್ಲು ಹೊಡೆದು ಕಿಡಿಯನ್ನ ಹೊತ್ತಿಸಿಕೊಂಡಂತೆ ಅದು ಎಲ್ಲವನ್ನ ಸುಟ್ಟು ಹಾಕ್ತದೆ. ಅದೇ ಜ್ಞಾನಿಗಳೊಡನೆ ಸ್ನೇಹ ಮಾಡಿದರೆ ಮೊಸರನ್ನ ಕಡೆದು ಬೆಣ್ಣೆಯನ್ನ ತೆಗೆದಂತೆ. ಆದ್ದರಿಂದ ಜ್ಞಾನಿಗಳಾದ ಸ್ನೇಹವನ್ನ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ ಎಂಬುದು ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವಾಗಿದೆ. ಇಪ್ಪತ್ತೇಳನೇ ಪ್ರಶ್ನೆ, ಬಾಸೆಲ್ ಮಿಷನ್ ರವರು ಪ್ರಕಟಿಸಿದ ಯಾವ ಕೃತಿಗಳು ಲೇಖಕರು ಓದಿಕೊಂಡರು? ಸೊ ಭಾಷೆ ಬಾಸೆಲ್ ಮಿಷನ್ ರವರು ಪ್ರಕಟಿಸಿದ್ದ ಶಬ್ದಮಣಿ ದರ್ಪಣ ಮತ್ತು ಛಂದೋಬುದಿಯಿಂದ ಸಂಗ್ರಹಿಸಿದ ಪ್ರಕಟಿಸಿದ ಹಳೆಗನ್ನಡ ವ್ಯಾಕರಣ ಸೂತ್ರಗಳು ಪುಸ್ತಕ, ಕನ್ನಡ ಜೈಮಿನಿ ಭಾರತ, ಗದುಗಿನ ಭಾರತ, ಶಬರ ಶಂಕರ ವಿಲಾಸ ಕೃತಿಗಳನ್ನು ಲೇಖಕರು ಓದಿಕೊಂಡಿದ್ದರು. ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಆರು ಅಂಕಕ್ಕೆ ಬರುವಂಥದ್ದು ಐದನೇ ಮೇನಲ್ಲಿದೆ. ಕೆಳಗಿನ ಕವಿಗಳ ಕೃತಿಗಳ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು ಇವುಗಳನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕಿರುತ್ತೆ. ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಮೂರು ಅಂಕ ಪ್ರತಿಯೊಂದು ಕವಿಗಳ ಬಗ್ಗೆ ಇರ್ತದೆ. ಇಲ್ಲಿ ನಿಮಗೆ ಸಾರಾ ಅಬೂಬಕರ್ ಮತ್ತೆ ಜಿ ಎಸ್ ಶಿವರುದ್ರಪ್ಪ ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಲೇಖಕಿ ಸಾರಾ ಅಬೂಬಕರ್ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೂಡು ಎಂಬ ಊರಿನಲ್ಲಿ ಜನಿಸಿದರು. ಇವರು ಇಂದು ನಾಡಿನ ಖ್ಯಾತ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯತೆ ಗಳಿಸಿದ್ದಾರೆ. ಚಂದ್ರಗಿರಿಯ ತೀರದಲ್ಲಿ ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳ ಹೊಡೆದ ದೋಣಿಯಲ್ಲಿ ಇತ್ಯಾದಿ ಪ್ರಮುಖ ಕಾದಂಬರಿಗಳು ಹಾಗೂ ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಮುಂತಾದ ಕಥನ ಸಂಕಲನಗಳನ್ನು ಬರೆದಿದ್ದಾರೆ. ಇವರ ಸಾಹಿತ್ಯ ಕೃಷಿಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಸೊ ನೋಡಿ, ನಿಮಗೆ ಈ ರೀತಿ ಯಾವುದು ಇಂಪಾರ್ಟೆಂಟ್ ಇರ್ತದೆ ಮಕ್ಕಳು, ಅದಕ್ಕೆ ಅಂಡರ್ಲೈನನ್ನು ಹಾಕಿ ಬರೀರಿ. ಸೊ ಈ ರೀತಿ ಇಷ್ಟು ಬರೆದ್ರೆ ನಿಮಗೆ ಮೂರು ಅಂಕ ಸಿಗ್ತದೆ. ಅದೇ ರೀತಿ ಜಿ ಎಸ್ ಶಿವರುದ್ರಪ್ಪ ಅವ್ರ ಬಗ್ಗೆ ಬರಿಬೇಕು ಮಕ್ಕಳ ಇವರು. ಸೊ ಇವರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪನವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸ್ತಾರೆ. ಸೊ ಇವರು ಆಧುನಿಕ ಕನ್ನಡದ ಕವಿಗಳಲ್ಲಿ ಪ್ರಮುಖರು. ಸೊ ಸಮಗಾನ, ಚೆಲುವು ಒಲವು, ದೇಶ ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು ಈ ರೀತಿ ಕೃತಿಗಳನ್ನ ರಚಿಸಿದ್ದಾರೆ. ಸೊ ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿಯನ್ನ ನೀಡಿದೆ. ಸೊ ರಾಷ್ಟ್ರಕವಿ ಅಭಿದಾನ ಮತ್ತು ಪಂಪ ಪ್ರಶಸ್ತಿಗೂ ಸಹ ಇವರು ಪಾತ್ರರಾಗಿದ್ದಾರೆ. ಸೊ ಈ ರೀತಿ ನೀವು ಬರೆದ್ರೆ ಮೂರು ಅಂಕ ಸಿಗ್ತದೆ. ವೆರಿ ಇಂಪಾರ್ಟೆಂಟ್ ಮಕ್ಕಳ. ನೆಕ್ಸ್ಟ್ ಆರನೇ ಮೇನಲ್ಲಿ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರಿಬೇಕು. ಸೊ ಆಲ್ರೆಡಿ ತುಂಬ ಬಾರಿ ಹಿಂಟ್ಸನ್ನು ನಿಮಗೆ ಕೊಟ್ಟಿದ್ದೀನಿ. ಮೂರು ಲೈನ್ ಇದ್ದಾಗ ಮಕ್ಕಳು ನಿಮಗೆ ಬರುವಂಥದ್ದು ಷಟ್ಪದಿಗಳಲ್ಲಿ ಬರ್ತದೆ. ಅದು ಬಾ ಹೆಚ್ಚಾಗಿ ನಿಮಗೆ ಕೇಳಿರುವಂಥದ್ದು ಬಾಮಿನಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿ, ಎರಡರಲ್ಲೇ ಒಂದು ಮಾತ್ರನೇ ಹೆಚ್ಚಾಗಿ ಕೇಳ್ತಾ ಇರೋದು. ಅದು ಬಿಟ್ಟರೆ ಒಂದು ಲೈನ್ ಇದ್ರೆ ಅದು ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಬರ್ತದೆ. ಎರಡು ಲೈನ್ ಇದ್ರೆ ಆಬ್ವಿಯಸ್ಲಿ ಕಂದಪದ್ಯ. ಅಟ್ಲೀಸ್ಟ್ ಇಷ್ಟು ಕ್ಲೂಸ್ನಾದ್ರೂ ನೀವು ನೆನ್ಪಿಟ್ಕೊಳ್ಳಿ ಮಕ್ಕಳ. ಸೊ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ, ಏನು ಹೇಳೈಕರಣ ಚಿತ್ತಗ್ಲಾನಿ ಯಾವುದು ಮನಕೆ ಕುಂತಿ ಸೋನುಗಳ ಬೆಸೆ ಕೈಸಿ ಕೊಂಬುದು ಸೇರ ದೇನಿನಗೆ. ಸೊ ಇಲ್ಲಿ ನಿಮಗೆ ಲಘು ಗುರುವನ್ನ ಹಾಕ್ತಾ ಹೋದ್ರೆ ಮಕ್ಕಳು ನಿಮಗೆ ಇಲ್ಲಿ ಮೂರು ನಾಲ್ಕು ಗಣ ಬಂದಿದೆ. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು. ಸೊ ಈ ರೀತಿ ಮೂರು ನಾಲ್ಕು ಮೂರು ನಾಲ್ಕು ಬಂದ್ರೆ ಆಬ್ವಿಯಸ್ಲಿ ಅದು ಯಾವ್ದಾಗಿರ್ತದೆ, ಭಾಮಿನಿ ಷಟ್ಪದಿ ಆಗಿರ್ತದೆ ಮಕ್ಕಳ. ಐದೈದು ಬಂದ್ರೆ ವಾರ್ಧಕ ಷಟ್ಪದಿ, ಅದಷ್ಟು ನೆನ್ಪಿಟ್ಕೊಳ್ಳಿ. ಐದೈದು ಮಾತ್ರ ಗಣ ಬಂದ್ರೆ ನಿಮಗೆ ಭಾಮಿನಿ ಷಟ್ಪದಿ, ಸಾರಿ ವಾರ್ಧಕ ಷಟ್ಪದಿ. ಮೂರು ನಾಲ್ಕು ಮೂರು ನಾಲ್ಕು ಬಂದ್ರೆ ಭಾಮಿನಿ ಷಟ್ಪದಿ ಆಗ್ತದೆ. ಸೊ ಇಲ್ಲಿ ಸರಿಯಾಗಿ ನೀವು ಲಘು ಗುರುವನ್ನ ಹಾಕ್ಬೇಕು ಮಕ್ಕಳ. ಸೊ ಆಗ ಮಾತ್ರ ನಿಮಗೆ ಕರೆಕ್ಟಾಗಿ ಅದು ಯಾವ ಅಲ ಛಂದಸ್ಸಿಗೆ ಬರುವಂಥದ್ದು ನಿಮಗೆ ಗುರುತಿಸ್ಲಿಕ್ಕಾಗುತ್ತೆ. ಈ ರೀತಿ ನೀವು ಪ್ರಸ್ತಾರ ಹಾಕ್ಲಿಕ್ಕೆ ಒಂದು ಅಂಕ ಇರ್ತದೆ, ಗಣವನ್ನು ವಿಭಾಗಿಸ್ಲಿಕ್ಕೆ ಒಂದು ಅಂಕ, ಛಂದಸ್ಸನ್ನ ಬರೀಲಿಕ್ಕೆ ಒಂದು ಅಂಕ ಇರ್ತದೆ. ಹಾಗಾಗಿ ಇಷ್ಟನ್ನು ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಮೂರು ಅಂಕಗಳಲ್ಲಿ ಸಿಗ್ತದೆ. ನೆಕ್ಸ್ಟ್ ನಿಮಗೆ ಏಳನೇ ಮೇನಲ್ಲಿ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸ್ಲಿಕ್ಕಿರುತ್ತೆ. ಮೂರು ಅಂಕಕ್ಕಿರ್ತದೆ ಮಕ್ಕಳ. ಮೂವತ್ತೊಂದನೇ ಪ್ರಶ್ನೆ, ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಸೊ ಇಲ್ಲಿ ಈ ಎರಡು ವಸ್ತುಗಳನ್ನ ಏನ್ ಮಾಡ್ತಿದ್ದಾರೆ, ಹೋಲಿಸ್ತಾ ಇದ್ದಾರೆ, ಪರಸ್ಪರ ಹೋಲಿಸ್ತಾ ಇರೋದ್ರಿಂದ ಸೊ ಇದು ಉಪಮಾಲಂಕಾರ ಆಗ್ತದೆ ಮಕ್ಕಳು. ಇಲ್ಲಿ ನೋಡಿ, ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನ ಹೋಲಿಸಿದರೆ ಅದು ಯಾವಾಗ್ಲೂ ಉಪಮಾಲಂಕಾರ. ಸೊ ಉಪಮೇಯ ನೀಚರಿಗೆ ಮಾಡುವ ಉಪಕಾರ, ಉಪಮಾನ ಹಾವಿಗೆ ಹಾಲೆರೆಯುವುದು, ಉಪವಾಚಕ ಅಂತೆ. ಸೊ ಇಲ್ಲಿ ಸಮಾನ ಧರ್ಮ ಸ್ಪಷ್ಟವಾಗಿ ಕೊಟ್ಟಿಲ್ಲ ಮಕ್ಕಳ, ಹಾಗಾಗಿ ಸಮನ್ವಯ ಬರಿಬೇಕು. ಇಲ್ಲಿ ಉಪಮೇಯವಾದಂತಹ ನೀಚರಿಗೆ ಮಾಡಿದ ಉಪಕಾರವನ್ನ ಉಪಮಾನವಾದ ಹಾಲಿಗೆ ಎರೆ ಎರೆಯುವುದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ ಅಂತ ಹೇಳಿ ಬರೆದ್ರೆ ನಿಮಗೆ ಕಂಪ್ಲೀಟ್ ಆಗಿ ಮೂರು ಅಂಕ ಸಿಗ್ತದೆ ಮಕ್ಕಳ. ಹಾಗಾಗಿ ಅಲಂಕಾರಗಳನ್ನೆಲ್ಲ ಸಂಪೂರ್ಣವಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಗಿಲ್ಲಿ ಎಂಟನೇ ಮೇನಲ್ಲಿ ಕೆಳಗಿನ ಗಾದೆಯಲ್ಲಿ ಯಾವುದಾದ್ರೂ ಒಂದನ್ನ ಮಹತ್ವದ ಗಾದೆಯ ಮಹತ್ವದೊಂದಿಗೆ ವಿವರಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ಆಳಾಗಬಲ್ಲವನು ಅರಸನಾಗಬಲ್ಲ ಅಥವಾ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಸೊ ಎರಡನ್ನು ನೋ ನೀಟಾಗಿ ನೋಡ್ಕೊಳ್ಳಿ ಮಕ್ಕಳ. ಸೊ ನೀವು ಯಾವುದೇ ಗಾದೆ ಬರಿಬೇಕಾದ್ರೆ ಸ್ಟಾರ್ಟಿಂಗ್ ಗಾದೆ ಇಂಟ್ರಡಕ್ಷನ್ ಅನ್ನ ಕೊಡಬೇಕು. ನೋಡಿ, ಎರಡೂ ಗಾದೆಗಳಿಗೂ ನಾವು ಕೊಡಲಾಗಿದೆ. ಸೊ ನೀವು ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ ಮಕ್ಕಳ. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅಭಿ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಮ ತ್ರಿವಿಕ್ರಮನಂತೆ.
ಸೊ ಈ ಮೇಲಿನ ಆಳಾಗಬಲ್ಲವನು ಅರಸನಾಗಬಲ್ಲವನು ಎಂಬ ಗಾದೆಯೇ ಪ್ರಸಿದ್ಧವಾಗಿದೆ. ಈ ರೀತಿ ಫಸ್ಟ್ ಗಾದೆಗೆ ಇಂಟ್ರಡಕ್ಷನ್ ಅನ್ನು ಬರೀರಿ. ಯಾವುದೇ ಗಾದೆ ಕೊಟ್ಟರು ನೋಡಿ ಇಂಟ್ರಡಕ್ಷನ್ ಅನ್ನು ಬರೀರಿ, ಅದಕ್ಕೆ ಒಂದು ಅಂಕ ಇರುತ್ತೆ. ಆ ನಂತರ ನೀವು ಆ ಗಾದೆಯನ್ನು ತೆಗೆದುಕೊಂಡು ವಿವರಿಸ್ತಾ ಹೋಗ್ಬೇಕು. ಈಗ ನೋಡಿ, ಆಳಾಗಿ ದುಡಿದರೆ ಅರಸನಂತೆ ಉಣ್ಣಬಹುದು, ಹಾಗಾಗಿಯೇ ಕಾರ್ಮಿಕನಾಗಿ ದುಡಿಯುವುದವನು ಮುಂದೊಂದು ದಿನ ಯಜಮಾನನಾಗಬಹುದು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯ ಮಾತಿನಂತೆ ಹಾಳಾಗಿ ದುಡಿದರೆ ಮುಂದಿನ ದಿನ ಹಾಯಾಗಿ ಕುಳಿತು ಜೀವನ ಸಾಗಿಸಬಹುದು. ಆದ್ದರಿಂದ ಕಾಯಕದ ಘನತೆಯನ್ನು ಅರಿತು ಕಾರ್ಯನಿರ್ವಹಿಸಬೇಕು. ಯಾರೇ ಆಗಲಿ ಏಕಾಏಕಿ ಶ್ರೀಮಂತನಾಗಲು ಸಾಧ್ಯವಿಲ್ಲ. ಈ ರೀತಿ ನೀವು ಇದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ಮಕ್ಕಳು ನಿಮಗೆ ಸಂಪೂರ್ಣವಾಗಿ ಇದಕ್ಕೆ ಒಂದು ಅಂಕ ಇರ್ತದೆ, ಇಲ್ಲೇ ಒಂದು ಅಂಕ ಸಿಕ್ಬಿಡುತ್ತದೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ನಿಮ್ಮ ಭಾಷಾ ಶೈಲಿನೂ ಸಹ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನಿಮ್ಮ ಭಾಷಾ ಶೈಲಿಗೂ ಸಹ ಅಂಕಗಳಿರ್ತದೆ. ಹಾಗಾಗಿ ಪೂರ್ಣವಾಗಿ ನೀವು ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಇದಿಷ್ಟು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮಕ್ಕಳ ಮುಂಬರುವಂತಹ ಪ್ರಶ್ನೆಗಳನ್ನ, ಸಂದರ್ಭ ಸ್ವಾರಸ್ಯ, ಪದ್ಯ ಅದೆಲ್ಲವನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಮಕ್ಕಳ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅದರ ಉಪಯೋಗವನ್ನು ಪಡೆದುಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.